ಕಳಿಸಿ ಬಂದ್ ಬಂದ್ ಊಟ ಪ್ರಶ್ನೆ ಬಂತ ನೀವೇ ಯಾಕೆ ಹಾಕೊಂಡು ಅಂದು ಇಂದು ಅಂತ ಹೇಳಿ ಅಂದು ಇಂದು ಈ ವಿವಾದಗಳು ಒಂದು ಟಿಪ್ಪು ಸುಲ್ತಾನ್ ಟಿಪ್ಪು ಸುಲ್ತಾನ್ ಒಂದು ವಿಚಾರದಲ್ಲಿ ತಮ್ಗೆಲ್ಲ ತಮ್ಗೆಲ್ಲ ಗೊತ್ತಿದೆ ಬ್ರಿಟಿಷರು ವಿರುದ್ಧ ಹೋರಾಡಿದಂಥ ವ್ಯಕ್ತಿ ಹೀಗಾಗಿ ಅದನ್ನು ಆ ಇತಿಹಾಸವನ್ನ ಯಾರಿಗೂ ಒಳಿಸಿ ಹಾಕ್ಲಿಕ್ಕೆ ಆಗೋದಿಲ್ಲ ಬ್ರಿಟಿಷರ ಗುರುತಾ ಹೋರಾಡಿದ್ರು ಸತ್ಯ ಅವ್ರು ಯು ಡೀನ್ಸ್ ಏನು ಮನೆ ಬಿಜೆಪಿ ಹಾ ಬಿ ಬ್ರಿಟಿಷರು ಬೂಟ್ ನಕ್ ಹೋಗೋಣ ಬುಟ್ ಬುಟ್ನ್ಯಾಗ್ತಾರೆ ಬಿ ಜೆ ಪಿ ಅವರಿಗೆ ಅವ್ರು ನಾಮ ಆ ಭಾಷೆಯನ್ನ ಬಳಸಬೇಕು ಬಳಸಬಾರ್ದು ನಮ್ಗೆ ಗೊತ್ತಿಲ್ಲ ಆದರೆ ಇದು ಅವರ ಹರಿಪ್ರಸಾದ್ ಅವರು ಹೇಳಿರುವಂಥದ್ದು ಆ ವಿಚಾರವಾಗಿ ಅವರಿಗೆ ಏನು ಹೇಳಿದ್ದಾರೆ ಅದು ಅವ್ರನ್ನ ಕೇಳಿದ ಸೂಕ್ತ ನಾನು ಕೇಳಿಸ್ ನಾನು ಕೇಳ್ಕೊಂಡಿಲ್ಲ ಅದೆಷ್ಟೇ ಒಂದು ಸಂದರ್ಭದಲ್ಲಿ ಸ್ವತಂತ್ರ ಹೋರಾಟದಲ್ಲಿ ಇವತ್ತು ಈ ಬಿ ಜೆ ಪಿಯವರ ಅವರ ಆರ್ ಎಸ್ ಎಸ್ನವರ ಕೊಡುಗೆ ಏನೂ ಇಲ್ಲ ಸ್ವತಂತ್ರ ಹೋರಾಟದಲ್ಲಿ ಯಾರು ಕೂಡ ಭಾಗವಹಿಸಿಲ್ಲ ಆ ಸ್ವತಂತ್ರ ಹೋರಾಟದಲ್ಲಿ ಇವರೆಲ್ಲರೂ ಬ್ರಿಟಿಷರು ಪರವಾಗಿ ಇದ್ರು ಅಂತ ಹೇಳಿ ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ಸ್ವತಂತ್ರ ಹೋರಾಟದಲ್ಲಿ ಇವತ್ತು ಕಾಂಗ್ರೆಸ್ಸಿಗರು ಈ ರಾಷ್ಟ್ರದ ಜನತೆ ಎಲ್ಲ ಜಾತಿ ವರ್ಗದ ಜನ ಇವತ್ತು ಕಿತ್ತೂರು ರಾಣಿ ಚೆಲ್ಲಮ್ಮ ಇರ್ಬೋದು ಸಂಗೊಳ್ಳಿ ರಾಯಣ್ಣ ಇರ್ಬೋದು ಇವತ್ತು ಜಾಚಿಲ ರಾಣಿ ಲಕ್ಷ್ಮಿ ಇರ್ಬೋದು ಅಷ್ಟೇ ಅಲ್ಲ ಸ್ವಾತಂತ್ರ್ಯ ಹೋರಾಟದಲ್ಲಿ ಕೂಡ ಇವರೇನು ಒಂದು ಧರ್ಮವನ್ನು ದ್ವೇಷಿಸ್ತಾರೆ ಹೋರಾಟದಲ್ಲಿ ಪಾಲ್ಗೊಂಡವ್ರ ಲಿಸ್ಟ್ ಇದೆ ಯಾರು ವೀರಭರಣ ಮಂಡ್ಯ ಲಿಸ್ಟ್ ಇದೆ ಅದರಲ್ಲಿ ಹಿಂದೂಗಳು ಗೊತ್ತ ಅಮರರಾಗಿದ್ದಾರೆ ಪ್ರಾಣ ತ್ಯಾಗ ಮಾಡಿ ಮುಸಲ್ಮಾನರು ಅಮರರಾಗಿದ್ದಾರೆ ಸಿಖ್ರು ಆಗಿದ್ದಾರೆ ಎಲ್ಲಾ ಧರ್ಮದ ಎಲ್ಲಾ ಜಾತಿ ಜನರಾಗಿದ್ದಾರೆ ಹೀಗಾಗಿ ಇವರು ಯಾರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿಲ್ಲ ಇವ್ರ ಕೊಡುಗೆ ಏನು ಇಲ್ಲ ಇವರು ಇವತ್ತ ರಾಷ್ಟ್ರೀಯತೆ ಬಗ್ಗೆ ದೇಶದ ಬಗ್ಗೆ ಮಾತನಾಡ್ತಿರೋದು ಪ್ರಯಾಸ ಆಗಿದೆ ಎಲ್ಲರಿಗೂ ಗೊತ್ತಿರುವಂತ ಹಿಜಾಬ್ ಈಗಾಗಲೇ ಕೋರ್ಟ್ನಲ್ಲಿದೆ ಹಿಜಾಬು ಇವತ್ತು ಈ ಬ್ಯಾನ್ ಆಗೋಕ್ಕಿಂತ ಮುಂಚೆ ಏನು ಸೌಹಾರ್ದತವಾಗಿ ಪರಸ್ಪರ ವಿಶ್ವಾಸದಿಂದ ಒಂದು ಹೊಂದಾಣಿಕೆ ಮೂಲಕ ನಡೀತಾ ಇತ್ತು ಅದನ್ನ ಈಗ ಬಂದಿದ್ದ ಕದಡಿಸಿಬಿಟ್ಟಿದ್ದಾರೆ ಕದಡಿಸಿ ಅಲ್ಲಿ ನಾವು ಶಾಲಾ ಕಾಲೇಜುಗಳಲ್ಲಿ ಈ ಜಾತಿ ಧರ್ಮ ಪಕ್ಷವನ್ನು ವಹ ಅದು ಮುಂಚಿತವಾಗಿತ್ತಲ್ಲ ಮುಂಚಿತವಾಗಿ ಏನಿತ್ತು ಅದನ್ನ ಹೊಂದಾಣಿಕೆ ಮೇಲೆ ಇವ್ರು ಕದಲಿಸ್ಬಿಟ್ಟಿದ್ದ ಸಿ ಎಂ ಹೇಳಿದ್ರು ಯಾವುದೋ ಈ ನಿಷೇಧವನ್ನು ಹಿಂಗೆ ಪಡಿತೀವಿ ಅಂತ ಹೇಳಿದ್ರು ಮತ್ತೆ ನೋಡ್ತೀವಿ ಅಂತ ಅದು ಸಿ ಎಂ ಅವರು ಅದೇ ಹೇಳಿದ್ದಾರೆ ಅದನ್ನ ನಾವು ಕೋರ್ಟ್ನಲ್ಲಿ ಇದೆ ನಿನ್ನೆ ಕೂಡ ನಾನು ಎಲ್ಲೋ ಗಮನಿಸಿದೆ ಕೋರ್ಟ್ನಲ್ಲಿ ಇದೆ ಅದನ್ನ ನೋಡಿಕೊಂಡು ಕಾನೂನಾತ್ಮಕವಾಗಿ ನಿರ್ಧಾರ ತೆಗೆದುಕೊಂಡು ಸಿದ್ದರಾಮಯ್ಯವರು ಎರಡನೇ ಟಿಪ್ಪು ಸುಲ್ತಾನ ಎತ್ನಾಳ ಎತ್ನಾಳ ಟಿಪ್ಪು ಸುಲ್ತಾನದ ಕಾರ್ಯಕ್ರಮ ಭಾಗವಹಿಸಿ ಕೊಡೋದು ಯಾರು ಕಳಿಸಿದ್ರು ಮಾತು ಮೂರನೇ ಟಿಪ್ಪು ಸುಲ್ತಾನ್ ಯತ್ನಾಟೋ ಕಳಿಸಿದ್ರಿಗೇ ಮಾಡೋದು ನಮಗೂ ನಾನು ಯಾವ ಫೋಟೋ ಕಳಿಸಿದ್ರು ಮನೆ ಟಿಪ್ಪು ಸುಲ್ತಾನ್ ಇದಾಗ ಅವರು ಸನ್ಮಾನ ಮಾಡಿಸ್ಕೊಂಡ್ ಕಾರ್ಯಕ್ರಮದ ಭಾಗವಹಿಸಿದ್ರು ನಾವು ಅಂತೀವಿ ಯತ್ನಾ ಅವರು ಮೂರನೇ ಟಿಪ್ಪು ನಿನ್ನೆ ಶಿವಾನು ಪಾಟೀನ್ ಮಾತು ಹೇಳಿದ ರೈತರ ಬಗ್ಗೆ ಒಂದು ಪದೇ ಪದೇ ಬರವನ್ನ ಬಾಯಿಸ್ತಾರೆ ಶಿವಾನು ಪಾಠ ಶಿವಾನು ಪಾಠ ರೈತರು ಬರಗಾಲವನ್ನ ಅಪೇಕ್ಷೆ ಮಾಡ್ತಾನೆ ಆಸೆ ಪಡ್ತಾನೆ ಸಾಲ ಮನ್ನಾ ಮಾಡಬಹುದು ಆಸೆ ಪಡ್ತಾರೆ ಅಲ್ಲಿ ಈ ವೇಳೆಯಲ್ಲಿ ಸಾಲ ಮನ್ನಾ ಮಾಡೋದು ಕಷ್ಟ ನಾನು ನೀವು ಅವ್ರನ್ನೇ ಕೇಳಬಹುದು ಯಾಕಂದ್ರೆ ನಾನು ಅದನ್ನ ನನಗೆ ಗೊತ್ತಿಲ್ಲ ಅವ್ರು ಏನು ಹೇಳಿದಾರೆ ಯಾವ ಅರ್ಥದಲ್ಲಿ ಹೇಳಿದಾರೆ ಯಾವ ಸಂದರ್ಭದಲ್ಲಿ ಹೇಳಿದ್ದಾರೆ ಬಹುಶಃ ಅವ್ರಿಗೆ ನೀವು ಕೇಳಿದ್ರು ಸೂಕ್ತ ಇಲ್ಲ ಗುರುತಿಲ್ಲ ಅವ್ರಿಗಷ್ಟು ಕೇಳಿದ್ದೀನಿ ನಾನು ಕೇಳಿದ್ದೇನೆ ನಾನು ಸಂದೇಶವನ್ನು ಕಳಿಸಿದ್ದೇನೆ ನನಗೆ ಇಪ್ಪತ್ತ್ ಮೂರನೇ ತಾರೀಕಿಗೆ ಪ್ರಭಾಕರ್ ಪುರಿ ಅವರ ಐವತ್ತನೇ ವರ್ಷದ ಮದುವೆ ಆಗಿ ಐವತ್ತು ವರ್ಷ ಆಗಿತ್ತು ಆ ಕಾರ್ಯಕ್ರಮ ಮೊದಲೇ ಅವ್ರು ನನಗೆ ಹೇಳಿದ್ರು ನಾನು ನನ್ನ ಪತ್ನಿ ಎಲ್ಲರೂ ಕೂಡಿ ಆಶೆ ಎಲ್ಲ ಕೂಡಿ ನಾವು ಅದನ್ನ ಆ ಕಾರ್ಯಕ್ರಮಕ್ಕೆ ನಾನು ಹೋಗ್ಬೇಕಾಗಿದೆ ಅನಿವಾರ್ಯ ಇತ್ತು ಇಪ್ಪತ್ತು ಇಪ್ಪತ್ತೆ ಇಲ್ಲಿ ನಿನ್ನೆ ಪಾಲ್ಗೊಳ್ಬೇಕಂದ್ರೆ ಇಲ್ಲಿ ನಮಗೆ ಮೆರವತಾನು ಹೀಗಾಗಿ ನಾನು ಪಾಲ್ಗೊಂಡಿಲ್ಲ